ಪೊಲೀಸರ ಕಾರ್ಯಾಚರಣೆ, ಹಿಂದೂ ಸಂಘಟನೆಗಳ ನಿಗಾ ನಡುವೆಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗೋವುಗಳ ಕಳವು ಮತ್ತು ಹತ್ಯೆ ನಿರಂತರವಾಗುತ್ತಿದೆ. ಕಠಿಣ ಕಾನೂನು ಕ್ರಮ ಜಾರಿಯಾಗುತ್ತಿದ್ದರೂ ದನ ಕಳ್ಳತನ ಬಿಡದ ಚಟ ಮಾಡಿಕೊಂಡಿರುವ ಕಳ್ಳರು ಹಿಂಸಾತ್ಮಕವಾಗಿ ದನಗಳನ್ನು ಸಾಗಿಸುತ್ತಿದ್ದಾರೆ. ರಾತ್ರಿ ಅಪಹರಿಸಿ ಕಾಡುಗುಡ್ಡೆಗಳಲ್ಲಿ ಹತ್ಯೆ ಮಾಡುತ್ತಿದ್ದಾರೆ. ದನ ಕಳೆದುಕೊಂಡವರು ಕಣ್ಣೀರೊಂದಿಗೆ ಕಳ್ಳರ ವಂಶಾವಳಿಗೆ ಶಾಪ ಹಾಕುತ್ತಿದ್ದಾರೆ. ಮರವೂರು ಕೆಂಜಾರು ಬಳಿ ಗೋವುಗಳನ್ನು ಹತ್ಯೆ ಮಾಡಿ ತ್ಯಾಜ್ಯವನ್ನು ಅಲ್ಲೇ ಚೆಲ್ಲಲಾಗಿದೆ. ಘಟನಾ ಸ್ಥಳಕ್ಕೆ ಮತ್ತು ಗೋವುಗಳನ್ನು ಕಳೆದುಕೊಂಡವರ ಮನೆಗೆ ವಿಶ್ವ ಹಿಂದೂ ಪರಿಷತ್ ಪ್ರಮುಖರು ಭೇಟಿ ನೀಡಿದ್ರು. ಶಾಸಕರಾದ ಉಮಾನಾಥ್ ಕೋಟ್ಯಾನ್, ಪ್ರಾಂತ್ಯ ಬಜರಂಗದಳ ಸಹ ಸಂಯೋಜಕರಾದ ಭುಜಂಗ ಕುಲಾಲ್, ಜಿಲ್ಲಾಧ್ಯಕ್ಷರಾದ ಎಚ್ ಕೆ ಪುರುಷೋತ್ತಮ್, ಜಿಲ್ಲಾ ಸಂಯೋಜಕ ನವೀನ್ ಮೂಡ್ಶೆಡ್ಡೆ, ಜಿಲ್ಲಾ ಗೋರಕ್ಷಕ ಪ್ರಮುಖ ಹರೀಶ್ ಎಡಪದವು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಜ್ಪೆ ಪಟ್ಟಣ ಪಂಚಾಯತಿನ ಚುನಾವಣೆಗೆ ಅಂತ ಹೇಳಿಕೊಂಡು ಮತಯಾಚನೆಗೆ ನಮ್ಮ ಕಾರ್ಯಕರ್ತರು ಹೋಗುತ್ತಿರುವಾಗ ನಮ್ಮ ಇಲ್ಲಿ ನಾಗಾರ್ಜು ನಾಗಾರ್ಜುನದ್ದು ಸ್ಥಳ ತುಂಬ ಎಷ್ಟೊಂದು ಇನ್ನೂರು ಮುನ್ನೂರು ಎಕರೆ ಜಾಗ ಇವತ್ತು ದೊಡ್ಡ ದೊಡ್ಡ ಹುಲ್ಲು ಬೆಳೆದು ಖಾಲಿಯಾಗಿ ಅದು ಓಪನ್ ಆಗಿ ಬಿದ್ದಿದೆ. ಈ ಭಾಗದ ಜನರು ಅನೇಕ ತಮ್ಮ ಜೀವನೋಪಾಯಕ್ಕಾಗಿ ದನಗಳನ್ನ ಸಾಕಿ ಅದನ್ನ ಮೇಲಿಕೆಯಲ್ಲಿ ಈ ಖಾಲಿ ಜಾಗದಲ್ಲಿ ಬಿಟ್ಟು ಅದನ್ನು ಸಾಕಿ ಅದರ ಹಾಲನ್ನು ಕರೆದು ಅದರಲ್ಲಿ ಜೀವನ ತೆಗೆಯುವಂತ ಅನೇಕ ಕುಟುಂಬಗಳಿವೆ. ಮೊನ್ನೆ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಹೋಗುವಂತ ಸಂದರ್ಭದಲ್ಲಿ ಯಾರು ಹೋಗದಂತ ಒಂದು ಜಾಗ, ಆ ಜಾಗದಲ್ಲಿ ಎಷ್ಟೋ ದನಗಳನ್ನ ಕಡಿದು ಅದರ ಕರುಳು, ಅದರ ತಲೆ, ಅದರ ಕೈಕಾಲುಗಳ ತುಂಡು ತುಂಡುಗಳೆಲ್ಲ ಲೋಡು ಕಟ್ಲೆ ಅಲ್ಲಿ ಬಿದ್ದು ವಾಸನೆ ಏನು ವಾಸನೆ ಬರ್ತದೆ ಅಂತ ನೋಡುವಾಗ ವಾಸನೆ ಬರುವುದು ಅದೇ. ಎಷ್ಟೋ ದನಗಳನ್ನ ದನ ಕರುಗಳನ್ನ ಕಡಿದಂತ ಅದರ ಕರುಳು ಮತ್ತು ಬೇರೆ ಬೇರೆ ಅದರ ಬೇಡದ ವಸ್ತುಗಳನ್ನು ಬಿಸಾಡಿ ಸುಮಾರು ಒಂದು ಲೋರಿ ಲಾರಿಯಲ್ಲಿ ಆಗುವಷ್ಟು ಕಶ್ಮಲಗಳಲ್ಲಿ ಇತ್ತು. ಆಗ ಇಲ್ಲಿ ಬಂದು ಕೇಳುವಾಗ ನಮ್ಮದು ದನ ಇಲ್ಲ, ನಮ್ದು ದನ ಇಲ್ಲ ಅಂತ ಹೇಳಿ ನಮ್ಮ ಹೊನ್ನಮ್ಮನವರ ಮನೆಯಿಂದ, ಇಲ್ಲಿ ಎದುರುಗಡೆ ಹೊನ್ನಮ್ಮನವರ ಮನೆಯಿಂದ, ವಸಂತಿ ಅವರ ಮನೆಯಿಂದ, ಮಾಬಲ್ ಪೂಜಾರಿ ಅವರ ಮನೆಯಿಂದ, ಶಶಿಕಲಾ ಅವರ ಮನೆಯಿಂದ ಒಂದು ಐದಾ ನಾಲ್ಕೈದು ದನಗಳು ನಮ್ಮ ಮನೆಯಿಂದ ಹೋಗಿದೆ. ನಾವು ಅದನ್ನು ದುಡಿದು ಅದರಲ್ಲಿ ಹಾಲು ಕರೆದು ನಾವು ಜೀವನ ಸಾಗಿಸ್ತೇವೆ ಅಂತ ಹೇಳಿದ್ರು. ಇವತ್ತವರ ಮನೆಗಳಲ್ಲಿ ಮನೆಗಳಿಗೆ ಹೋಗುವಾಗ ಅವ್ರು ಹೇಳ್ತಾ ಇದ್ದಾರೆ, ನಮ್ದು ನಾವು ಮೇಲಿಕೆ ಕಟ್ಟಿದ್ದೇವೆ, ಅದನ್ನು ಹಗ್ಗದಲ್ಲಿ ಕಟ್ಟಿರ್ತಾರೆ ಕೆಲವರು, ಕೆಲವರು ಮೇಲಿಕೆ ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಮನೆಯ ಸುತ್ತಮುತ್ತ ಅದನ್ನು ಅಲ್ಲಿಂದ ಬಂದು ಯಾರಿಗೆ ಕಾಣದ ರೀತಿಯಲ್ಲಿ ಅದನ್ನು ಕೊಂಡೋಗಿ ಬಹುಶಃ ತಲೆ ಕಡಿದಿದ್ದಾರೆ. ಎಷ್ಟೋ ಪ್ರಾಣಿ ದನಗಳ ತಲೆಯನ್ನು ಇವತ್ತು ಕಡಿದು ಮಾಂಸ ಮಾಡಿಕೊಂಡು ಅದನ್ನು ಉಳಿದಂತನ್ನು ಅಲ್ಲಿ ಬಿಸಾಡಿ ಹೋಗಿದ್ದಾರೆ.
ಎಂಕಲ್ನ ನಾಲ್ ಪೆತ್ತಲ ಪೋಯ ಎಡೆ ಬಲ್ಲುರ್ದೆ ಕಡು ಎದುರು ಕಡುಪಾರ್ದಿ ನಲ್ಪಾರ್ದೆ ಪತಂಬೊತ್ತೇರು ಎನ್ನ ಕಣ್ಣನಿಗೆ ಹುಷಾರ್ಲಿ ಡಿಸ್ಕ್ ಪ್ರಾಬ್ಲಮ್. ಎಂಕುಲು ಒಂಜಿ ಪೇರ್ಡೆ ದಿನ ಪೋಪುನ ಪೇರ್ದ ಪೇರ್ ತಾ ಕೊರ್ದು ತಾಂಕದ ದಿನ ಪೋಪುನೆಟ್ ಉಲ್ಲ. ಇಂಚ ಪೂರ ಬಲ್ಲುರ್ದೆ ಕೊನಿಯಡ ಎಂಕಲ ಪರಿಸ್ಥಿತಿ ಎಂಚ, ಎಂಕುಲು ದಾದ ಮಲ್ಪೊಡು? ಪೊಲೀಸ್ ದಾಕಲೆ ಇನ್ಫಾರ್ಮ್ ಮಲ್ತ ಅಕುಲು ದಾಲ ಇಂಚಿ ಬೈಜೇರು. ಸಾಲ ಮಲ್ತದ ಎಂಕುಲು ಪೂರ ಒಂದು ಪೇತದೆ ತೊನ್ನು ಮೊಕುಲು ಬಲ್ಲುರ್ದೆ ನೆಡೇನೆ ಪತಂಬೊಪ್ಪೇರು ನಾಲ್ ಪೆತ್ತ ಪೋಂಡೆನ್ನ ಒಂಜಿ ತಿಂಗೊಳ್ಡೆ.